ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ ಸ್ಕ್ರಂಚಿ ಬಿಸ್ನೆಸ್ನ ನಾನು ಒಂದು ಆರು ತಿಂಗಳ ಹಿಂದೆ ಅಷ್ಟೇ ನಾನು ಸ್ಟಾರ್ಟ್ ಮಾಡಿದ್ದೆ. ಸುಮಾರು ಜನ ಡೌಟ್ ಇತ್ತು, ಇದು ಆನ್ಲೈನು ಆಫ್ಲೈನು ನಾವು ಪ್ರೈಸ್ಗಳನ್ನ ಹೇಗೆ ಡಿಸೈಡ್ ಮಾಡೋದು ಅಂತ. ನಾನು ಹೇಳಿದ್ದೀನಿ ನಿಮಗೆ, ಇದು ಡಿಪೆಂಡ್ ಆಗುತ್ತೆ ನಿಮ್ಮದು ಒಂದು ಬಟ್ಟೆ ಕ್ವಾಲಿಟಿ ಆಯಿತು, ಮತ್ತು ಯಾವ ರೀತಿ ನೀವು ಸ್ಕ್ರಂಚೀಸ್ಗಳನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀರಿ, ರೆಡಿ ಮಾಡ್ತಾ ಇದ್ದೀರಿ, ಅದು ಸೈಜ್ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಓಕೆ, ಆ್ಯಂಡ್ ನೀವೆಲ್ರಿಗೂ ಗೊತ್ತಿರೋ ಹಾಗೆಯೇ ಇವಾಗ ನಾನು ಆಲ್ರೆಡಿ ಇವಾಗ ಸ್ಕ್ರಂಚೀಸ್ಗಳು ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಇಲ್ಲಿ ನಿಮಗೆ ಕ್ವಾಲಿಟಿ ಗೊತ್ತಾಗ್ತಾ ಇದೆಯಾ, ಎಷ್ಟು ಚೆನ್ನಾಗಿರುವಂಥ ಕ್ವಾಲಿಟಿ ಬಟ್ಟೆನ ನಾವು ತೊಗೊಂಡು ಬಂದು ಸ್ಟಿಚ್ ಮಾಡ್ತಾ ಇದ್ದೀವಿ. ಓಕೆ, ಸೊ ಇದರಿಂದ ಏನಾಗುತ್ತೆ, ಆರ್ಡರ್ಸ್ಗಳು ಆಟೋಮೆಟಿಕ್ಕಾಗಿ ಬರುತ್ತೆ. ಸ್ವಲ್ಪ ಇನ್ನೊಂದು ಸ್ವಲ್ಪ ಹತ್ರ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ? ಸೊ ಎಷ್ಟು ಇದರಲ್ಲಿ ಫ್ರಿಲ್ ಇದೆ ಅದು ಕೂಡ ನೋಡಿ. ಓಕೆ, ಸೊ ಇದು ಆ್ಯಕ್ಚುಲಿ ನಂದು ಒಂದು ಲಾರ್ಜ್ ಸೈಜಲ್ಲಿ ನಾನು ಹೊಲಿದಿರುವಂಥ ಸೈಜಸ್ಗಳು ಇವು. ಎಷ್ಟೆಷ್ಟು ಸೈಜು ಹೇಗೆ ಹೊಲಿಯೋದು, ಯಾವ್ಯಾವ ಬಟ್ಟೆ ಸಿಗುತ್ತೆ, ಹೇಗೆ ನಾವು ಅದನ್ನು ರೆಡಿ ಮಾಡ್ಬೋದು, ಏನಾದರೂ ಡೀಟೇಲಾಗಿ ವಿಡಿಯೋ ಬೇಕಂದರೆ ಕಾಮೆಂಟ್ ಮಾಡಿ. ಇವತ್ತು ಮೇನ್ ಈ ವಿಡಿಯೋ ಮಾಡೋ ಉದ್ದೇಶ ಅಂತಂದರೆ, ಆಫ್ಲೈನು ನಾನು ಎಷ್ಟು ಹಣನ ಅರ್ನ್ ಮಾಡ್ತೀನಿ, ಎಷ್ಟು ಹಣ ದುಡಿತೀನಿ, ಈ ರೀತಿ ಬಿಸ್ನೆಸ್ಸಿಂದ ಪ್ರಾಫಿಟ್ ಇದೆಯಾ ಅಂತ ಹೇಳಿ. ಸೊ ಇದ್ರ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ. ಆ್ಯಂಡ್ ಹೊಲಿಗೆ ಬಗ್ಗೆ ನಾನು ಹೇಳೋದಾದರೆ, ನಾನು ತುಂಬ ಚಿಕ್ಕ ವಯಸ್ಸಿನಿಂದಲೇ ಹೊಲಿಗೆ ಕಲ್ತಿರುವಂಥವಳು. ಬಟ್ ಅದೇ ಹೊಲಿಗೆ ಅಂತ ಬಂದಾಗ ಮನೇಲಿ ಹೇಗಾಗುತ್ತೆ, ನಮ್ಮ ಹೆಣ್ಮಕ್ಳಿಗೆ ಮನೆಯಿಂದ ನೂರೆಂಟು ಕೆಲಸ ಇನ್ನೂ ಇರುತ್ತೆ. ಕೇವಲ ನಾವು ಹೊಲಿಗೆ ಮಾಡ್ತಾ ಕೂತ್ಕೊಂಡ್ರೆ ಬೇರೆ ಕೆಲಸಗಳಲ್ಲಿ ಇದು ಮಾಡೋಕ್ಕಾಗಲ್ಲ, ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ನಾನು ಏನು ಮಾಡ್ತೀನಿ ಅಂತಂದರೆ, ಕಡಿಮೆ ಶಾರ್ಟ್ ಟೈಮಲ್ಲೇ ನಾವು ಸ್ವಲ್ಪ ಅರ್ನಿಂಗ್ ಮಾಡುವಂಥ ಒಂದು ಕೆಲಸನ ನಾವು ಹುಡುಕ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್, ನಾನಿವಾಗ ಇದನ್ನು ಈ ಒಂದು ಚಾನೆಲ್ ಸ್ಟಾರ್ಟ್ ಮಾಡಿರೋದು, ನಾನು ಶ್ರೇಯಾ ಉತ್ತಮ್ ಯೂಟ್ಯೂಬ್ ಚಾನಲ್ದಲ್ಲಿ WORK FROM HOME ಏನು ಹೇಳ್ತಾ ಇದ್ನಲ್ವಾ, ಸೊ ಅಲ್ಲಿ ಸುಮಾರು ಜನ ಹೆಣ್ಮಕ್ಳು ನನಗೆ ಮಧ್ಯದಲ್ಲಿ ಕಮೆಂಟ್ ಮಾಡ್ತಾಯಿದ್ರು, ನಾವು ಅಷ್ಟೊಂದು ಓದಿಲ್ಲ ಅಕ್ಕ, ಸೊ ನಮಗೆ ಕೇವಲ ಸ್ವಲ್ಪ ಅಷ್ಟಿಷ್ಟು ಹೊಲಿಗೆ ಬರ್ತೀವಿ, ಹೊಲಿಗೆನೂ ಪರ್ಫೆಕ್ಟಾಗಿ ನಾವು ಬರೋದಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಅಂಥವ್ರು ಏನಾದರೂ ಮಾಡ್ಬೋದಾ ಅಂತ ಮನೆಯಿಂದ. ಓಕೆ, ಸೊ ಅವಾಗ ನಾನು ಹೇಳ್ತಾ ಇದ್ದೆ ಕಾಮೆಂಟಲ್ಲಿ, ಬಟ್ ಅದು ಎಕ್ಸ್ಪ್ಲೇನ್ ಮಾಡೋದು ಸ್ವಲ್ಪ ಟಫ್ ಇತ್ತು ನನಗೆ. ಹೀಗಾಗಿ ನಾನು ಏನು ಮಾಡಿದೆ ಅಂತಂದರೆ, ಈ ಒಂದು ಚಾನಲಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋದೆ ಯಾವ ರೀತಿ ನಾವು ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳಿ. ಓಕೆ, ಆ್ಯಂಡ್ ಇದ್ರ ಬಗ್ಗೆ ಸುಮಾರು ನಾನು ಏನು ಐಡಿಯಾಸ್ ಕೊಟ್ಟಿದ್ದೀನಿ, ಹೆಲ್ಪ್ ಆಗಿದೆ ಅಂತ ಕೂಡ ನೀವೆಲ್ಲರೂ ಹೇಳಿದ್ರಿ. ಸೊ ಇದರಲ್ಲಿ ಎರಡು ಥರದಲ್ಲಿ ನಾವು ಇನ್ಕಮ್ ಮಾಡ್ತೀವಿ, ಒಂದು ಆನ್ಲೈನು, ಒಂದು ಆಫ್ಲೈನು. ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿಸಿದ್ರಿ, ಬಟ್ ಆದರೆ ನಮಗೆ ಆರ್ಡರ್ ಬೇಗ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ. ಇವಾಗ ಒಂದೆರಡು ದಿನದಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ, ಬಟ್ ಆದರೆ ಇಮಿಡಿಯೇಟ್ ನಮಗೆ ಆರ್ಡರ್ ಸಿಗೋದಿಲ್ಲ. ಇದೆಲ್ಲ ಆನ್ಲೈನ್ ಅಂತ ಬಂದಾಗ ನಮಗೆ ರೇಟಿಂಗ್ಸ್ ಎಲ್ಲ ನೋಡ್ತಾರೆ ಯಾರೇ ಕಸ್ಟಮರ್ಸ್ ಹೋದರೂ ಕೂಡ. ಇವಾಗ ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ನಾವು ಪ್ರಾಡಕ್ಟ್ ನೋಡ್ತೀವಿ, ಬಟ್ ಅದ್ರ ಜೊತೆಗೆ ರಿವ್ಯೂ ಕೂಡ ಚೆಕ್ ಮಾಡ್ತೀವಿ. ರಿವ್ಯೂ ಜೊತೆಗೆ ಅಲ್ಲಿ ಜನ ಕೊಟ್ಟಿರುವಂಥ ಸ್ಟಾರ್ಸ್ ಏನಿರುತ್ತೆ, ಅಂದರೆ ಅಲ್ಲಿ ಎಷ್ಟು ಸ್ಟಾರ್ ಕೊಟ್ಟಿದ್ದಾರೆ, ಹೇಗಿದೆ ಪ್ರಾಡಕ್ಟು, ಅದ್ರ ಬಗ್ಗೆ ಎಲ್ಲ ನೋಡಿಬಿಟ್ಟೇ ಆರ್ಡರ್ ಕೊಡ್ತಾರೆ ಜನ. ಹೀಗಾಗಿ ಅಲ್ಲಿ ಸ್ವಲ್ಪ ಟೈಮ್ ತೊಗೊಳುತ್ತೆ. ಓಕೆ, ಸೊ ಒಂದು ಎರಡು ಮೂರು ಈ ರೀತಿ ಆರ್ಡರ್ಸ್ ಬರ್ತಾ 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 ನಿಮ್ಮ ಹೆಸರು ಎಷ್ಟು ಪಾಪ್ಯುಲಾರಿಟಿ ಪಡ್ಕೊಳ್ಳುತ್ತೋ ಆನ್ಲೈನು, ಅಷ್ಟೇ ನಿಮಗೆ ಆರ್ಡರ್ಸ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ನಾನು ನಿಮಗೆ ಹಳೆ ವಿಡಿಯೋಸಲ್ಲಿ ಹೇಳಿದ್ದೆ, ನೀವು ಆಫ್ಲೈನ್ ಕೂಡ ಸ್ಟಾರ್ಟ್ ಮಾಡಿ, ಆನ್ಲೈನ್ ಕೂಡ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ದೆ. ನಾನು ಆಫ್ಲೈನಲ್ಲಿ ನಿಮಗೆ ಒಂದು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ಯಾವ ರೀತಿ ಆನ್ಲೈನ್ ಆಫ್ಲೈನ್ ನಾವು ಕೆಲಸ ಮಾಡಬೇಕಂತ. ಆ ವೀಡಿಯೋ ನಾನು ಐ ಬಟನಲ್ಲಿ ಹಾಕ್ತೀನಿ, ಇಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ವಿಡಿಯೋ ಸ್ವಲ್ಪ ನೋಡಿ, ಎಲ್ಲರೂ ಕೂಡ ಒಂದು ಐಡಿಯಾ ಬರುತ್ತೆ. ನಾನಿವಾಗ ಆಫ್ಲೈನೇ ಎಷ್ಟು ದುಡಿದಿದ್ದೀನಿ ಅದನ್ನು ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಪ್ರತಿ ತಿಂಗಳು ನಾನು ಏನು ಮಾಡ್ತೀನಿ ಅಂದರೆ, ಈ ರೀತಿ ಆಫ್ಲೈನ್ ಏನು ನನಗೆ ಆರ್ಡರ್ಸ್ಗಳು ಬರುತ್ತೆ ಇದು ನನಗೆ ಶಾಪ್ಸ್ಗಳಿಂದ ಬರುತ್ತೆ ಆ್ಯಂಡ್ ಕೆಲವೊಂದು ಹೆಣ್ಮಕ್ಳು ಆರ್ಡ್ರ್ ಕೊಡ್ತಾರೆ. ಸೊ ಅದರಿಂದ ಕೂಡ ನಾವು ತಗೋತೀವಿ. ಆ್ಯಂಡ್ ನನ್ನ ಜೊತೆ ಇವಾಗ ಒಂದು ಇಬ್ಬರು ಮೂರು ಜನ ಕೆಲಸ ಮಾಡ್ತಾ ಇದ್ದಾರೆ ಆಲ್ರೆಡಿ. ಸೊ ಅವರಿಗೂ ಕೂಡ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳಿ. ಅಂದರೆ ಇವಾಗ ನಾನೇ ಎಲ್ಲ ಮಾಡ್ತಾ ಹೋದರೆ ಸ್ವಲ್ಪ ಟೈಮ್ ಅಷ್ಟೊಂದು ಉಳಿಯೋದಿಲ್ಲ. ಯಾವಾಗ ಡ್ರಾ ನಮ್ಮದು ಇದು ಆರ್ಡರ್ಸ್ಗಳು ಜಾಸ್ತಿ ಬರೋಕ್ಕೆ ಶುರು ಆಯಿತು, ಒಂದು ಇಬ್ಬರು ಜನ ಇದ್ದಾರೆ, ಅವರು ರೆಗ್ಯುಲರ್ ಆಗಿ ಏನು ಮಾಡ್ತಾರೆ, ಮನೆಯಿಂದನೇ ಹೊಲಿದು ಈ ಆರ್ಡರ್ಸ್ಗಳನ್ನ ಕಂಪ್ಲೀಟ್ ಮಾಡಿಕೊಡ್ತಾ ಇದ್ದಾರೆ. ಸೊ ಅದನ್ನೇ ನಾವೇನು ಮಾಡ್ತೀವಿ, ಬೇರೆಯವ್ರಿಗೆ ಕೊಡ್ತೀವಿ. ಸೊ ಆ ರೀತಿ ಕೂಡ ನಾನು ಇವಾಗ ಮಾಡ್ತಾ ಇದ್ದೀನಿ. ಟೈಮ್ ಅಷ್ಟೊಂದು ಇರೋದಿಲ್ಲ ನನ್ನ ಹತ್ರ, ಹೀಗಾಗಿ ಸೊ ನೀವು ಕೂಡ ಅದೇ ರೀತಿಯೇ ಬಿಸ್ನೆಸ್ ಹೇಗೆ ಇಂಪ್ರೂವ್ ಆಗುತ್ತೋ ಹಾಗಾಗಿ ನೀವು ನಿಮ್ಮ ಅಡ್ಜಸ್ಟಿಂಗ್ ಪ್ರಕಾರ ಮಾಡ್ಕೋಬೋದು. ಅಕ್ಕಪಕ್ಕದಲ್ಲಿ ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಸುಮಾರು ಜನ ಹೆಣ್ಮಕ್ಳು ಇರ್ತೀರಿ, ಸೊ ಎಲ್ಲರೂ ಸೇರಿ ಮಾಡ್ತಾ ಹೋದ್ರಿ ಅಂದರೆ ಆರ್ಡರ್ ಕಂಪ್ಲೀಟ್ ಮಾಡ್ಬೋದು. ನಂದು ಆಫ್ಲೈನು ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ಸೇ ಏನು ಅಮೌಂಟ್ ಇರುತ್ತೆ ಅದನ್ನು ಯೂಸ್ ಮಾಡಲ್ಲ, ಅದನ್ನು ಒಂದು ತಿಂಗಳಿಗೆ ನಾನು ಓಪನ್ ಮಾಡ್ತೀನಿ ಎಷ್ಟಾಗಿರುತ್ತೆ ಅಂತ ಹೇಳಿ ಅದನ್ನು ಕೌಂಟಿಂಗ್ ಮಾಡಿಬಿಟ್ಟು ಅದರಿಂದ ನಾವು ಆಫ್ಲೈನ್ ನಾವು ಎಷ್ಟು ಅಮೌಂಟ್ ಹಾಕಿದ್ವಿ, ಇನ್ವೆಸ್ಟ್ಮೆಂಟ್ ಹಾಕಿದ್ವಿ ಆ್ಯಂಡ್ ಎಷ್ಟು ನಮ್ಮದು ಪ್ರಾಫಿಟ್ ಆಗಿದೆ ಅದನ್ನೆಲ್ಲ ಕ್ಯಾಲ್ಕುಲೇಷನ್ ಆ್ಯಕ್ಚುಲಿ ಮಾಡ್ತೀವಿ. ಓಕೆ, ಸೊ ಇವತ್ತು ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ನಮ್ಮದು ಇವಾಗ ಡಿಸೆಂಬರ್ ನಡೀತಾ ಇದೆ, ಬಟ್ ನಂದು ನವೆಂಬರಿಂದ ನವೆಂಬರ್ ಒಂದನೇ ತಾರೀಕಿಂದ ಡಿಸೆಂಬರ್ ಒಂದನೇ ತಾರೀಕಿನವರೆಗೂ ನಂದು ದುಡ್ದಿರುವಂಥ ಹಣ ಎಷ್ಟಾಗಿದೆ, ಸೊ ಅದನ್ನೇ ನಿಮ್ಮ ಜೊತೆಲಿ ನಾನು ಇವಾಗ ಓಪನ್ ಮಾಡ್ತೀನಿ. ಸೊ ನಾವು ನೋಡೋಣ ಎಷ್ಟಾಗಿದೆ ಅಂತ, ಅದರಿಂದ ನಿಮಗೂ ವಿಶ್ವಾಸ ಬರುತ್ತೆ. ಸೊ ಈ ಒಂದು ಏನು ಚಿಕ್ಕ ಚಿಕ್ಕ ನಾವು ಸ್ಕ್ರಂಚೀಸ್ಗಳು ಹೊಲಿಯೋದ್ರಿಂದ ಕೂಡ ಎಷ್ಟೊಂದು ಪ್ರಾಫಿಟ್ ಇದೆ ಅಂತ ಹೇಳಿ ಜನ ತುಂಬ ತಗೋತಾರೆ ಇದನ್ನು. ಸೊ ಒಂದ್ಸಾರಿ ನೀವು ಟ್ರೈ ಮಾಡಿ, ಯಾರಾದರೂ ಹೊಸಬರು ನೋಡ್ತಾ ಇದ್ರೆ ವೀಡಿಯೋನ, ಆ್ಯಂಡ್ ಇದು ಹಂಡ್ರೆಡ್ ಪರ್ಸೆಂಟ್ ಇದು ಸಕ್ಸಸ್ ಆಗುತ್ತೆ. ಆ್ಯಂಡ್ ಟೈಮ್ ಕೂಡ ಇಲ್ಲಪ್ಪ ಅನ್ನೋರು ಒಂದು ಪಾರ್ಟ್ ಟೈಮ್ ಜಾಬ್ ಥರ ಇದನ್ನು ಮನೆಯಿಂದನೇ ಸ್ಟಾರ್ಟ್ ಮಾಡ್ಬೋದು. ಹಾಗಿದ್ರೆ ಇವಾಗ ಎಷ್ಟು ಅಮೌಂಟ್ ಆಗಿದೆ ಅಂತ ನೋಡೋಣ. ಸೊ ಇದು ಈ ರೀತಿ ನಾನು ಏನು ಮಾಡ್ತೀನಿ ಅಂದರೆ ಪ್ರತಿ ತಿಂಗಳು ಸೇವಿಂಗ್ ಮಾಡ್ತಾ ಇರ್ತೀನಿ. ಎಷ್ಟು ಅಮೌಂಟ್ ಆಗಿರುತ್ತೋ ಸೊ ಎಲ್ಲೂ ಕೂಡ ಇದರಲ್ಲೇ ಹಾಕಿರ್ತೀನಿ. ಸೊ ಇವಾಗ ಎಷ್ಟಾಗಿದೆ ಅಂತ ನಾನು ನಿಮ್ಮ ಮುಂದೆನೇ ಇವಾಗ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ. ಆ್ಯಕ್ಚುಲಿ ನಿಮಗೂ ಕೂಡ ಒಂದು ಒಳ್ಳೆ ವಿಶ್ವಾಸ ಆಗುತ್ತೆ, ಏನಪ್ಪ ಎಷ್ಟೊಂದು ಅಮೌಂಟ್ ಇರುತ್ತಾ ಅಂತ ಹೇಳಿ. ಸೊ ನೋಡ್ತಾ ಇದ್ದೀರಾ ಎಷ್ಟೊಂದು ಅಮೌಂಟ್ ಆಗಿದೆ ಅಂತ ಹೇಳಿ. ಸೊ ಹೆಂಗೆ ನನಗೆ ಆರ್ಡ್ರ್ ಬಂದಿದೆ ಹಂಗೆ ನಾನು ಇವಾಗ ಆರ್ಡರ್ಸ್ಗಳನ್ನು ಏನು ಮಾಡಿದ್ದೀನಿ ಅಂತಂದರೆ ಜಸ್ಟ್ ಹಾಗೇನೆ ಇದರಲ್ಲಿ ಅಮೌಂಟ್ನ ಅದರಲ್ಲೇ ಹಾಕಿರ್ತೀನಿ. ಇದರಿಂದ ನಮ್ಮದು ತಿಂಗಳದ್ದು ಬಜೆಟ್ ಎಷ್ಟಿರುತ್ತೆ ನೋಡಿ. ಸೊ ಅದನ್ನು ನಾವು ನೋಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಅಮೌಂಟ್ ಆಗಿದೆ ಅಂತ ನೋಡಿ. ನೋಡಿ ಎಷ್ಟೊಂದು ಅಮೌಂಟ್ ಆಗಿದೆ ಅಂತ ನಿಮ್ಮ ಮುಂದೆನೆ. ಇದು ಪ್ರತಿ ತಿಂಗಳು ಆ್ಯಕ್ಚುಲಿ ನಾನು ಈ ರೀತಿಯೇ ಸೇವಿಂಗ್ ಮಾಡ್ತೀನಿ. ಇದರಿಂದ ಏನಾಗುತ್ತೆ ಅಂತಂದರೆ ನಮ್ಮದು ಅಮೌಂಟು ಎಷ್ಟಾಗಿದೆ ಅಂತ ಒಂದು ಕ್ಲಿಯರ್ ಆಗುತ್ತೆ. ಇವಾಗ ಇದನ್ನು ಕೌಂಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಿಮ್ಮದು ತಿಂಗಳದ್ದು, ಪ್ರತಿ ತಿಂಗಳು ಏನಾಗುತ್ತೆ ಅಂದರೆ ಒಂದು ಅಪ್ ಆ್ಯಂಡ್ ಡೌನ್ ಆಗ್ತಾ ಇರುತ್ತೆ. ಸೊ ಇವತ್ತು ತಿಂಗಳು ನಂದು ಸ್ವಲ್ಪ ಮೇ ಬಿ ಜಾಸ್ತಿ ಆಗಿದೆ ಅಂತ ಅನ್ಕೋತೀನಿ, ಯಾಕಂದರೆ ಹಿಂದಿನ ತಿಂಗಳು ಕಂಪೇರ್ ಮಾಡಿದರೆ ಸ್ವಲ್ಪ ನನಗೆ ಆರ್ಡರು ಈ ತಿಂಗಳು ಜಾಸ್ತಿ ಬಂದಿತ್ತು. ಸೊ ಹಿಂಗಾಗಿ ನಾವೇನು ಮಾಡಿದ್ವಿ ಅಂತಂದರೆ ಬೇರೆದ್ರ ಜೊತೆಗೆ ಕೂಡ ಶೇರ್ ಮಾಡ್ಕೊಂಡಿದ್ದೆ ಅಂತ ಹೇಳಿದೆ.
ನನ್ನ ಹತ್ರ ಇವಾಗ ಇಬ್ಬರು ಆಲ್ರೆಡಿ ಕೆಲಸ ಮಾಡ್ತಾ ಇದ್ದಾರೆ ಹೆಣ್ಮಕ್ಳು. ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ನಾವು ಕೂಡ ಮಾಡಿರ್ತೀವಿ. ಸೊ ಇದರಲ್ಲಿ ನಾನು ಹೊರಗಿನವ್ರಿಗೆ ಎಷ್ಟು ಪೇಮೆಂಟ್ ಚಾರ್ಜ್ ಮಾಡ್ತಾ ಇದ್ದೀನಿ, ಎಷ್ಟು ಕೊಡ್ತಾ ಇದ್ದೀನಿ ಅನ್ನೋದು ಕೂಡ ನಿಮಗೆ ಡೀಟೇಲಾಗಿ ಬೇಕು ಅಂತಂದರೆ ನೀವು ನನಗೆ ಕಾಮೆಂಟ್ ಮಾಡಿ. ಸೊ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇದನ್ನು ನೀವು ಮನೆಯಿಂದಲೇ ಮಾಡ್ಬೋದು ಸ್ನೇಹಿತರೆ. ನಾನು ತುಂಬ ವೀಡಿಯೋಸ್ಗಳಲ್ಲಿ ನಿಮಗೆ ತೋರಿಸಿದ್ದೀನಿ. ನಂದು ಇವಾಗ ಆಫ್ಲೈನ್ ಇನ್ಕಮ್ ನೋಡಿದರೆ ಸೊ ತುಂಬ ಹೆಚ್ಚು ನಾನು ಇಲ್ಲಿ ಅರ್ನ್ ಮಾಡ್ತಾ ಇದ್ದೀನಿ. ಇನ್ನು ಆನ್ಲೈನ್ ಅಂತ ಸ್ಟಾರ್ಟ್ ಮಾಡಿದಾಗ ಸೊ ಯಾವಾಗ ನಾವು ಸ್ಟಾರ್ಟ್ ಮಾಡ್ತೀವಲ್ವ, ಸೊ ಅವಾಗ ಸೊ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಇವಾಗ ನನಗೆ ಆನ್ಲೈನು ಅಷ್ಟೊಂದು ಬರ್ತಾ ಇಲ್ಲ. ಬಟ್ ಆದರೆ ಒಂದು ಒಂದು ತಿಂಗಳಿಗೆ ಹೇಳಿದರೆ ಒಂದು ಮೇ ಬಿ ಮ್ಯಾಕ್ಸಿಮಮ್ ಒಂದು ಹದಿನೈದರಿಂದ ಇಪ್ಪತ್ತು ಆರ್ಡ್ರ್ ಬರುತ್ತೆ. ಬಟ್ ಆದರೆ ಆಫ್ಲೈನು ತುಂಬಾ ಜಾಸ್ತಿ ಬರ್ತದೆ. ಯಾಕಂದರೆ ಪಬ್ಲಿಸಿಟಿನ ನಾವು ಆಫ್ಲೈನು ಮಾರ್ಕೆಟಿಂಗಲ್ಲಿ ನಾವೇ ಖುದ್ದಾಗಿ ಹೋಗಿಬಿಟ್ಟು ಮಾಡ್ಕೋಬೋದು. ಸೊ ನೋಡ್ತಾ ಇದ್ದೀರಾ ಅಮೌಂಟು ಸೊ ಎಷ್ಟಾಗಿದೆ ಅಂತ. ಸೊ ಇಷ್ಟು ಅಮೌಂಟ್ ಎಲ್ಲ ಈ ರೀತಿ ನೀವು ಕೂಡ ಮನೆಯಿಂದ ಸ್ಟಾರ್ಟ್ ಮಾಡ್ಬೋದಲ್ವಾ. ಸೊ ಮನೆಯಿಂದಲೇ ನೀವು ಕಡಿಮೆ ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಕಡಿಮೆ ದುಡಿಬೋದು, ಬಟ್ ಆದರೆ ಪರವಾಗಿಲ್ಲ. ಬಟ್ ಆದರೆ ಇನ್ಕಮ್ ಜನ್ರೇಟ್ ಆಗ್ತಾ ಇದೆ ಅಲ್ವಾ. ಸೊ ಹೀಗಾಗಿ ನಾನು ಹೇಳ್ತಾ ಇರೋದು, ಓದದೇ ಇರೋ ಹೆಣ್ಮಕ್ಳಿಗೆ ಮನೆಯಿಂದಲೇ ನೀವು ಈ ರೀತಿ ಅಮೌಂಟ್ನ ಸ್ಟಾರ್ಟ್ ಮಾಡ್ಬೋದು. ಸೊ ಇವಾಗ ನಂದು ಅಮೌಂಟ್ ಎಷ್ಟಾಗಿದೆ ಅಂತ ನೋಡೋಣ. ಟೋಟಲು ಇವಾಗ ನಾನು ಈ ತಿಂಗಳದ್ದು ಅರ್ನಿಂಗು ಎಷ್ಟಾಯ್ತಪ್ಪ ಅಂತ ಅಂತ ಹೇಳ್ಬಿಟ್ಟು ನಿಮ್ಮ ಮುಂದೆ ನೋಡ್ತಾ ಇದ್ದೀರಿ ಎಷ್ಟು ಅಮೌಂಟ್ ಆಗಿದೆ ಅಂತ. ಆ್ಯಕ್ಚುಲಿ ಇದನ್ನು ನಾನು ಇವಾಗ ಕೌಂಟ್ ಮಾಡಿ ಮಾಡಿ ಒಂದು ಅರ್ಧ ಗಂಟೆ ಆಯಿತು. ಆ್ಯಕ್ಚುಲಿ ಟೋಟಲ್ ಆಗಿ ಎಷ್ಟಾಗಿದೆ ಅಂದರೆ ಹದಿನೆಂಟುವರೆ ಸಾವಿರ ಆಗಿದೆ. ಸೊ ಹದಿನೆಂಟುವರೆ ಸಾವಿರ ಅಂತಂದರೆ ನಿಮ್ಗೆ ನಂಬಿಕೆ ಆಗುತ್ತಾ? ಸೊ ಇಷ್ಟೊಂದು ಅಮೌಂಟ್ ಮನೇಲೇ ನಾವು ದುಡಿಬೋದು ಹೆಣ್ಮಕ್ಳು. ಸೊ ಯಾರ ಮುಂದೆ ಏನು ಕೈ ಚಾಚಬೇಕಂತ ಏನೇ ಇಲ್ಲ. ಸೊ ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಇದು ಒಂದು ತಿಂಗಳದ್ದು ಆಫ್ಲೈನ್ದು ನಂದು. ಆ್ಯಂಡ್ ಒಂದು ರೂಪಾಯಿ ಕೂಡ ನಾನು ಇದರಲ್ಲಿ ಯೂಸ್ ಮಾಡಿಲ್ಲ. ನನಗೆ ಹೇಗೆ ಅಮೌಂಟದ್ದು ಆರ್ಡ್ರ್ ಬಂದಿತ್ತು ಅದನ್ನು ನಾನೇನು ಮಾಡಿದ್ದೀನಿ, ಅಮೌಂಟ್ನ ಹಾಗೇನೇ ಇಟ್ಟಿದ್ದೀನಿ. ಓಕೆ, ಸೊ ಇದೇ ರೀತಿಯೇ ನೀವು ಕೂಡ ಬಂದಿರುವಂಥ ಆರ್ಡರ್ಸ್ ಅಮೌಂಟ್ನ ಮುಟ್ಟಕ್ಕೆ ಹೋಗ್ದೇನೆ ತಿಂಗಳಾಂಗಟ್ಲೆ ನಾವೇನು ಮಾಡಿದ್ರು ಸೇವಿಂಗ್ ಮಾಡಿದ್ವಿ ಅಂತಂದರೆ, ಸೊ ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಈಸಿಲಿ ನೀವು ಈ ರೀತಿ ಅಮೌಂಟ್ನ ಆಫ್ಲೈನ್ ಅರ್ನಿಂಗ್ ಮಾಡ್ಬೋದು. ಬಟ್ ಆದರೆ ನೀವು ಯೂಸ್ ಮಾಡುವಂಥ ಏನು ಬಟ್ಟೆ ಇರುತ್ತಲ್ವ, ಸೊ ಬಟ್ಟೆ ಆಯಿತು, ಕ್ವಾಲಿಟಿ ಆಯಿತು, ಸ್ವಲ್ಪ ಲಕ್ಷ್ಯ ಕೊಟ್ಟರೆ ಸೊ ಇಷ್ಟೊಂದು ಅಮೌಂಟ್ನ ಕೇವಲ ನೀವು ಆಫ್ಲೈನ್ ಮಾಡ್ಬೋದು. ಇದು ಹದಿನೆಂಟುವರೆ ಸಾವಿರ ಆಗಿದೆ ಆ್ಯಕ್ಚುಲಿ. ಸೊ ಇದನ್ನು ನಾನು ಯಾವ ರೀತಿ ಒಂದು ಇದನ್ನು ಮಾಡ್ತೀನಿ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ಇದೇ ಅಮೌಂಟ್ನ ಮತ್ತೆ ನೆಕ್ಸ್ಟ್ ಮುಂದಿನ ತಿಂಗಳಿಗೆ ನಾವು ಸ್ವಲ್ಪ ಯೂಸ್ ಕೂಡ ಮಾಡ್ತೀವಿ. ಹೇಗೆ ನಾನು ಡಿವೈಡ್ ಮಾಡ್ತೀನಿ, ಯಾವ ರೀತಿ ಯೂಸ್ ಮಾಡ್ತೀನಿ ಅಮೌಂಟ್ನಂತ ನಾನು ನಿಮಗೆ ಡಿಟೇಲಾಗಿ ತೋರಿಸ್ತೀನಿ. ಸೊ ಇದರಿಂದ ಏನಾಗುತ್ತೆ, ಒಂದು ಕರೆಕ್ಟಾಗಿ ಬಿಸ್ನೆಸ್ ಪ್ಲ್ಯಾನ್ ಮಾಡಿ ನೀವು ಈ ರೀತಿ ಮಾಡ್ತಾ ಹೋದ್ರಿ ಅಂತಂದರೆ ತಿಂಗಳಾಗಟ್ಲೆನೇ ತುಂಬ ಜಾಸ್ತಿ ದುಡ್ಡನ್ನು ನೀವು ಅರ್ನ್ ಮಾಡ್ಬೋದು. ಓಕೆ, ಸೊ ಇವಾಗ ನಿಮ್ಗೆ ಗೊತ್ತಾಯ್ತಲ್ವಾ. ಸೊ ತಿಂಗಳಿಗೆ ಆಫ್ಲೈನ್ ಕೂಡ ನೋಡಿದರೆ ಸುಮಾರು ಅಮೌಂಟು ನಾವು ಅರ್ನಿಂಗ್ ಮಾಡ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ನಾನು ಹೇಳ್ತಾ ಇರೋದು, ಸೊ ನೀವು ಕೂಡ ದುಡ್ಡು ಮಾಡಬೇಕಪ್ಪ ಅಂತಂದರೆ ಸೊ ದಯವಿಟ್ಟು ವೀಡಿಯೋಸ್ಗಳನ್ನ ರೆಗ್ಯುಲರಾಗಿ ನೋಡಿ. ಏನಾದರೂ ಡೌಟ್ ಬಂದರೆ ನನಗೆ ಆವಾಗಲೇ ಕಾಮೆಂಟ್ ಮಾಡಿ ಕೇಳಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನಿವಾಗ ಟೋಟಲು ಹದಿನೆಂಟುವರೆ ಸಾವಿರ ರೂಪಾಯಿದು ನಂದು ಆಫ್ಲೈನ್ ನಾನು ಅಮೌಂಟ್ನ ಅರ್ನ್ ಮಾಡಿದ್ದೀನಿ. ಆ್ಯಂಡ್ ನೀವು ಕೂಡ ಅರ್ನ್ ಮಾಡ್ಬೋದು ಈ ರೀತಿ ಅಮೌಂಟ್ಗಳನ್ನು. ಹೇಗೆ ಅರ್ನ್ ಮಾಡೋದು? ನಾನು ಇವಾಗ ಆ್ಯಕ್ಚುಲಿ ಅಂತಂದರೆ ನಾನು ತುಂಬ ಬ್ಯುಸಿ ಇರ್ತೀನಿ, ತುಂಬಾ ನಾನು ಒಂದು ಜಾಬ್ ಅಂತ ಬ ತೊಗೊಂಡ್ಬಿಟ್ಟು ಏನು ಕೆಲಸವನ್ನು ಮಾಡ್ತೀನಿ, ತುಂಬ ಪ್ರಾಂಪ್ಟಾಗಿ ಕೆಲಸನ ಮಾಡ್ತೀನಿ. ಅದರಲ್ಲಿ ನಮಗೆ ಪ್ರಾಫಿಟ್ ಸಿಗುತ್ತೋ ಬಿಡುತ್ತೋ ಅದು ನಮಗೆ ಗೊತ್ತಿಲ್ಲ, ಬಟ್ ರೆಗ್ಯುಲಾರಿಟಿ ಇರಬೇಕು, ಕೆಲಸ ಮಾಡ್ತಾ ಇರಬೇಕು. ಸೊ ಅದೇ ಮೇನ್ ಇರುವಂಥದ್ದು. ಸೊ ಇದು ನಂದು ಈ ತಿಂಗಳದ್ದು ಅಮೌಂಟು ನೀವು ನೋಡಿದ್ರಿ. ಸೊ ಈ ಅಮೌಂಟ್ನ ನಾನು ಹೇಗೆ ಮತ್ತೆ ಡಿವೈಡ್ ಮಾಡ್ತೀನಿ, ನೆಕ್ಸ್ಟ್ ಮಂತು ಮತ್ತೆ ಹೇಗೆ ಯೂಸ್ ಮಾಡ್ತೀನಿ, ಇದರಿಂದ ಪ್ರಾಫಿಟ್ ಹೇಗೆ ತೆಗಿತೀನಿ, ಅದು ಕೂಡ ಇಂಪಾರ್ಟೆಂಟ್ ಇರುತ್ತೆ ಬಿಸ್ನೆಸ್ಸಲ್ಲಿ. ಕೇವಲ ಅರ್ನಿಂಗ್ ಮಾಡೋದಂತಲ್ಲ, ಈ ಅಮೌಂಟ್ನ ನಾವು ಮತ್ತೆ ನೆಕ್ಸ್ಟ್ ಬಿಸ್ನೆಸ್ಸಲ್ಲಿ ಯೂಸ್ ಕೂಡ ಮಾಡಬೇಕು, ಸೇವಿಂಗ್ ಕೂಡ ಮಾಡಬೇಕಾಗುತ್ತೆ ನಮ್ಮ ಫ್ಯೂಚರ್ಗೆ. ಆ್ಯಂಡ್ ಅದರಲ್ಲೂ ಕೂಡ ನಾವೇನು ನಮ್ಮ ಜೊತೆಗೆ ಆಲ್ರೆಡಿ ಇವಾಗ ಒಂದಿಬ್ಬರು ಜನ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ನಾನು ಈ ಅಮೌಂಟ್ನ ಹೇಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ, ಎಷ್ಟು ಮಾಡ್ತೀನಿ, ಅವ್ರು ಎಷ್ಟು ತಗೋತಾರೆ, ಆ್ಯಂಡ್ ನನಗೆ ಇದರಿಂದ ಪ್ರಾಫಿಟ್ ಎಷ್ಟು ಆಗ್ತಾ ಇದೆ. ಸೊ ಇದೆಲ್ಲ ಅಮೌಂಟು ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಏನಾದರೂ ಆ ವಿಡಿಯೋ ಬೇಕು ಅಂದರೆ ಪ್ಲೀಸ್ ನಾವು ಕಾಮೆಂಟ್ ಮಾಡಿ. ಓಕೆ, ಸೊ ನೆಕ್ಸ್ಟ್ ಆ ವಿಡಿಯೋ ಬೇಕು ಅಂದರೆ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇದು ಈ ತಿಂಗಳದ್ದು ಅರ್ನಿಂಗ್ ನಂದು. ಸೊ I hope ನಿಮ್ಗೆ ಇವಾಗ ಬಿಲೀವ್ ಆಗಿದೆ ಅಂತ ಅನ್ಕೋತೀನಿ. ನಾನು ಹೇಳೋದಿಷ್ಟೇ, ಮನೆಯಿಂದ ಕೂತ್ಕೊಂಡು ಆಗಲ್ಲ ಅಂತ ಅನ್ನೋದಕ್ಕಿಂತ ಸ್ಟಾರ್ಟ್ ಮಾಡೋದು ತುಂಬ ಮುಖ್ಯ. ಸ್ಟಾರ್ಟ್ ಮಾಡಿ, ತುಂಬ ಚಿಕ್ಕದಾಗೆ ಆಗಲಿ, ಬಟ್ ಆದರೆ ಸ್ಟಾರ್ಟ್ ಮಾಡಿ. ಓಕೆ, ಸೊ ಮತ್ತೇನಾದರೂ ಡೌಟ್ ಇದೆ ನೀವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.